ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸೂಪರ್ ಕ್ಲೇನ ಯೂಸ್ ಮಾಡಿಕೊಂಡು ಶಿವನ ಮೂರ್ತಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಇದನ್ನು ನೀವು ನಿಮ್ಮ ಮಕ್ಕಳ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ಮಾಡಿ ಸಾಧ್ಯ ಆದರೆ. ಹಾಗೆ ಕೂಡ ಸೂಪರ್ ಕ್ಲೇಯಿಂದನೇ ಶಿವಲಿಂಗ ಮಾಡೋದನ್ನು ಕೂಡ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಸೊ ಚಾನಲಲ್ಲಿ ಇದೆ, ವಿಸಿಟ್ ಮಾಡಿ ನೋಡಿ, ನೀವು ಕೂಡ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಶಿವರಾತ್ರಿ ಅಂತ ಅಂದ ಕೂಡಲೇ ಒಂದು ನೆನಪಲ್ಲಿ ಇಟ್ಕೋಬೇಕಾಗಿದ್ದೇನಪ್ಪ ಅಂದರೆ, ಎಲ್ಲ ಹಬ್ಬಗಳನ್ನ ನಾವು ಬೆಳಗ್ಗೆ ಸಮಯದಲ್ಲಿ ಆಚರಿಸಿದ್ರೆ ಶಿವರಾತ್ರಿಯನ್ನು ವಿಶೇಷವಾಗಿ ಬೆಳಗ್ಗೆ ಮತ್ತು ರಾತ್ರಿ ಹೊತ್ತು ಎರಡೂ ಸಮಯನೂ ಸೇರಿಸಿ ಆಚರಣೆ ಮಾಡ್ತೀವಿ. ಸೊ ಅಜ್ಞಾನದಿಂದ ಜ್ಞಾನದ ಕಡೆ ಸಾಗೋದು ಅಂತ ಕೂಡ ಅರ್ಥ ಆಗುತ್ತೆ. ಕತ್ತಲು ಅಂತಂದ್ರೇ ಅಜ್ಞಾನ, ಅಜ್ಞಾನದಿಂದ ಜ್ಞಾನದ ಎಡೆ ಸಾಗುವಂಥ ಒಂದು ಪಯಣನ ತಿಳಿಸ್ಕೊಡುತ್ತೆ ನಮಗೆ ಈ ಹಬ್ಬ. ನಮಗೆ ಶಿವರಾತ್ರಿಯಲ್ಲಿ ಶಿವನ ವಿಶೇಷತೆಗಳನ್ನು, ಹಾಗೆಯೇ ಯಾತಕ್ಕಾಗಿ ಶಿವರಾತ್ರಿನ ಆಚರಣೆ ಮಾಡಬೇಕು ಅನ್ನೋ ವಿಶೇಷತೆಯನ್ನು ಕೂಡ ತಿಳ್ಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಸಾಧ್ಯ ಆದರೆ ನೀವು ಕೂಡ ಕೇಳಿ, ಹಾಗೆ ಹೇಗೆ ಮಾಡೋದು ಶಿವನ ಮೂರ್ತಿ ಅನ್ನೋದನ್ನು ಕೂಡ ಜೊತೆಗೆ ನೋಡ್ತಾ ನೋಡ್ತಾ ಸಣ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನನಗೆ ಗೊತ್ತಿರೋಷ್ಟು ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಏನಾದ್ರು ಸ್ವಲ್ಪ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಶಿವರಾತ್ರಿ ಅಂತ ಬಂದ್ರೇ ಫಸ್ಟ್ ಬರೋದು ಶಿವನ ಆರಾಧನೆ. ಯಾಕೆ ಶಿವನ ಆರಾಧನೆ ಮಾಡಬೇಕು, ಏನದಕ್ಕೆ ರೀಸನ್ಸು? ಶಿವರಾತ್ರಿ ಆಚರಣೆ ಮಾಡೋದಕ್ಕೆ ಯಾವುದೇ ಒಂದು ಪರ್ಟಿಕ್ಯುಲರ್ ಒಂದು ರೀಸನ್ ಅಂತ ಇಲ್ಲ, ಹಲವಾರು ಕಾರಣಗಳಿದ್ದಾವೆ, ಹಲವಾರು ವಿಶೇಷತೆಗಳಿವೆ. ಅದರಲ್ಲಿ ಮೊದಲನೇದಾಗಿ ಬರೋದು ಅಂತಂದರೆ ಸಮುದ್ರ ಮಂಥನ. ಸಮುದ್ರ ಮಂಥನ ಮಾಡಬೇಕಾದ್ರೆ ಮೊದಲನೇದಾಗಿ ಉದ್ಭವ ಆಗಿದ್ದೆ ಹಾಲಾಹಲ, ಅಂದರೆ ವಿಷ. ವಿಷನ ಯಾರೂ ಕೂಡ ಸ್ವೀಕರಿಸೋಕ್ಕೆ ರೆಡಿ ಇರಲ್ಲ. ಯಾಕಂದರೆ ಎಲ್ರಿಗೂ ಅಮೃತ ಬೇಕಿರುತ್ತೆ, ಮತ್ತು ಕಲ್ಪವೃಕ್ಷ, ಕಾಮಧೇನು ಇದಕ್ಕೆಲ್ಲ ಕಿತ್ತಾಡ್ತಿರ್ತಾರೆ, ನನಗೆ ಬೇಕು ನನಗೆ ಬೇಕು ಅಂತ. ಅದೇ ಹಾಲಾಹಲ ಉದ್ಭವ ಆದಾಗ ಮಾತ್ರ ಯಾರೂ ಮುಂದೆ ಬರೋದಿಲ್ಲ. ಸೊ ಅಂಥ ಟೈಮಲ್ಲಿ, ಅಂಥ ಸಮಯದಲ್ಲಿ ಶಿವ ಮುಂದೆ ಬಂದು ಜಗದ ಕಲ್ಯಾಣಕ್ಕೋಸ್ಕರ ಸೊ ಅದನ್ನು ಸ್ವೀಕರಿಸ್ದಲೇ ಇರೋದಕ್ಕೆ ಸಾಧ್ಯನೇ ಇರೋದಿಲ್ಲ, ತಿರಸ್ಕಾರ ಮಾಡೋಕ್ಕೂ ಆಗ್ತಿರಲ್ಲ. ಆದ್ದರಿಂದ ಶಿವ ಆ ಸಮಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ವಿಷಾನ ಸೇವನೆ ಮಾಡಿ ಸೊ ಅದನ್ನು ದೇಹದೊಳಗಡೆ ಹೋಗ್ದಲೇ ಹಾಗೆ ತಡೆದಿದ್ದು ಕೂಡ ಪಾರ್ವತಿ ದೇವಿಯಾಗಿರ್ತಾರೆ. ಆ ವಿಷ ಗಂಟಲಲ್ಲಿ ಸೇರಿಕೊಂಡಿರೋದ್ರಿಂದ ಶಿವನನ್ನು ನೀಲಕಂಠ ಅಂತ ಕೂಡ ಕರಿತೀವಿ ನಾವು.
ಸೊ ಆ ಒಂದು ತ್ಯಾಗನ ನೆನಪಿಸ್ಕೊಳ್ಳೋದಕ್ಕೋಸ್ಕರ ಮತ್ತು ಶಿವ ಮಾಡಿದ ಒಂದು ಲೋಕ ಕಲ್ಯಾಣ ಕಾರ್ಯಕ್ಕೋಸ್ಕರ ಶಿವನನ್ನು ವಿಶೇಷವಾಗಿ ಇವತ್ತಿನ ದಿನ ನೆನಪಿಸ್ಕೊಳ್ತಾ, ಪೂಜೆ ಮಾಡ್ತಾ, ಆರಾಧನೆ ಮಾಡ್ತಾ, ಪೂಜೆಯನ್ನು ಸಲ್ಲಿಸ್ತಾ ಒಂದು ಕೃತಜ್ಞತೆಯನ್ನು ತಿಳಿಸೋದು ಆಗಿಂದನೂ ವಾಡಿಕೆ ಆಗ್ತಾ ಬಂದಿದೆ. ಇನ್ನೂ ಒಂದು ರೀಸನ್ ಏನಪ್ಪ ಅಂತ ಅಂದರೆ, ಶಿವ ಮತ್ತು ಪಾರ್ವತಿಯರ ವಿವಾಹ ಆಗಿದ್ದು ಕೂಡ ಶಿವರಾತ್ರಿಯ ದಿನದಂದೇ ಅಂತ ಹೇಳಲಾಗುತ್ತೆ. ದಕ್ಷನ ಮಗಳಾಗಿದ್ದಂಥ ಸತೀದೇವಿ ತಂದೆಯ ವಿರುದ್ಧ ಕಟ್ಕೊಂಡು ಶಿವನನ್ನು ಮದುವೆ ಆಗಿರ್ತಾಳೆ. ಸೊ ಆಗ ಒಂದು ಯಜ್ಞ ಮಾಡಿಸ್ತಾ ಇರ್ತಾರೆ ದಕ್ಷ ಮಹಾರಾಜರು. ಆಗ ಶಿವನಿಗೆ ಅವಮಾನ ಮಾಡಬೇಕು ಅಂತಲೇ ಅವರನ್ನು ಆಮಂತ್ರಣ ಮಾಡಿರಲ್ಲ, ಅಂದರೆ ಇನ್ವೈಟ್ ಮಾಡಿರಲ್ಲ ಆ ಒಂದು ಯಜ್ಞಕ್ಕೆ. ಸೊ ಹಾಗಾಗಿ ಶಿವ ಹೋಗೋದಿಲ್ಲ. ಆದರೂ ಕೂಡ ಏನೇ ಆದರೂ ಒಂದು ಹೆಣ್ಣಿಗೆ ತನ್ನ ತವರು ಮನೆಯನ್ನು ಸೆಳೆತ ತುಂಬ ಇರೋದ್ರಿಂದ ಸೊ ನನ್ನನ್ನು ಕರೀಲೇಬೇಕು ಅನ್ನೋದು ಏನೂ ಅವಶ್ಯಕತೆ ಇಲ್ಲ, ನಾನಾಗೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಸತೀದೇವಿ ಯಜ್ಞಕ್ಕೆ ಹೋಗ್ತಾರೆ. ಅಲ್ಲೂ ಕೂಡ ಶಿವನಿಗೆ ಘೋರ ಅವಮಾನ ಮಾಡ್ತಾರೆ ದಕ್ಷ ಪ್ರಜಾಪತಿಯವರು. ಸೊ ಆ ಅವಮಾನದಿಂದ ಕೋಪಕ್ಕೆ ಒಳಗಾದಂಥ ಸತೀದೇವಿ ಅಲ್ಲೇ ಯಜ್ಞದಲ್ಲೇ ತನ್ನ ದೇಹನ ತ್ಯಾಗ ಮಾಡ್ತಾರೆ. ಸೊ ಈ ವಿಷಯ ಗೊತ್ತಾದಂಥ ಶಿವ ಬಂದು ವೀರಭದ್ರನನ್ನು ಸೃಷ್ಟಿ ಮಾಡಿ ಆ ಒಂದು ಯಜ್ಞವನ್ನು ನಾಶ ಮಾಡ್ತಾರೆ ಶಿವ. ಅದಾದ ನಂತರ ಶಿವ ಸತೀದೇವಿಯನ್ನು ಹೊತ್ಕೊಂಡು ತಾಂಡವ ಎಲ್ಲ ಮಾಡ್ತಾರೆ. ಅದೇ ಸಮಯದಲ್ಲಿ ವಿಷ್ಣು ಸುದರ್ಶನ ಚಕ್ರವನ್ನು ಬಿಟ್ಬಿಟ್ಟು ಸತೀ ದೇಹವನ್ನು ತುಂಡು ತುಂಡಾಗಿ ಪೀಸ್ ಪೀಸಾಗಿ ಭೂಮಿ ಮೇಲೆ ಬೀಳೋ ರೀತಿ ಮಾಡ್ತಾರೆ. ಸೊ ಆ ಸತೀದೇವಿಯ ದೇಹದ ತುಂಡುಗಳು ಎಲ್ಲೆಲ್ಲಿ ಬೀಳುತ್ತೋ ಅದೆಲ್ಲ ಇವತ್ತಿನ ಶಕ್ತಿಪೀಠಗಳಾಗಿ ಪವಿತ್ರ ಕ್ಷೇತ್ರಗಳಾಗಿ ಬದಲಾಗಿದ್ದಾವೆ. ಸೊ ಇದೆಲ್ಲ ಆದ ನಂತರ ಸತೀದೇವಿ ಮತ್ತೆ ಪುನರ್ಜನ್ಮ ತಗೊಳ್ತಾರೆ, ಮತ್ತು ಶಿವನನ್ನು ಮದುವೆ ಆಗಬೇಕು ಅಂತ ಘೋರ ತಪಸ್ಸು ಮಾಡ್ತಾರೆ. ಸೊ ಆಗ ಪಾರ್ವತಿ ದೇವಿ ಹಿಮಾಲಯ ಪರ್ವತನ ಮಗಳಾಗಿ ಜನಿಸ್ತಾರೆ. ಆವಾಗೂ ಕೂಡ ತುಂಬ ಕಠಿಣ ತಪಸ್ಸನ್ನು ಮಾಡಿ ವರ್ಷಾನುಗಟ್ಟಲೆ ಹಾಗೆ ಉಪವಾಸ, ಧ್ಯಾನ, ಘೋರ ತಪಸ್ಸನ್ನು ಮಾಡಿ ಶಿವನ ಮೆಚ್ಚಿಸಿ ಅದಾದ ನಂತರ ಶಿವನನ್ನು ಮದುವೆ ಮಾಡ್ಕೊಳ್ತಾರೆ. ಎಲ್ಲ ದೇವತೆಗಳು ಸೇರಿ ಶಿವ ಮತ್ತು ಪಾರ್ವತಿಯ ವಿವಾಹನ ಇವತ್ತಿನ ದಿನವೇ ಮಾಡಿದ್ರು ಅನ್ನೋ ಒಂದು ವಿಶೇಷತೆ ಕೂಡ ಇದೆ. ಆದ್ದರಿಂದ ಕೂಡ ಅದನ್ನು ಶಿವರಾತ್ರಿ ಅಂತ ನಾವು ಆಚರಣೆ ಮಾಡ್ತೀವಿ. ಸೊ ಈ ಎಲ್ಲ ಹಬ್ಬಗಳು ಕಾರಣಗಳು ಏನೇ ಇದ್ದರೂ ಕೂಡ ಒಂದು ಏನನ್ನು ತಿಳಿಸುತ್ತೆ ಅಂತಂದರೆ, ಯಾವುದೇ ಒಂದು ಭಕ್ತಿ ನಿಷ್ಠೆಯಿಂದ ಯಾವುದೇ ಒಂದು ಕೆಲಸನ ನಾವು ಮಾಡಿದಾಗ ಅಥವಾ ತಪಸ್ಸನ್ನು ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಮಗೆ ಬೇಕಾಗಿರೋದು ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಮತ್ತು ವಿಧೇಯತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಭಕ್ತಿ ಸಹನೆಯಿಂದ ಇದ್ದರೆ ಯಾವ ಗುರಿ ಕೂಡ ಸಾಧನೆ ಮಾಡೋದು ಕಷ್ಟ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಪಾರ್ವತಿ ಮತ್ತು ಸತೀದೇವಿಯ ಒಂದು ಘೋರ ತಪಸ್ಸು ನಿಷ್ಠೆಯಿಂದ ನೋಡಿ ನಾವು ಕಲ್ತ್ಕೊಳ್ಬೋದಾಗಿದೆ. ಹಾಗೆ ಶಿವ ಮತ್ತು ಪಾರ್ವತಿ ಒಂದು ಆದರ್ಶ ದಂಪತಿಗಳು ಅಂತಲೇ ಹೇಳ್ಬೋದು. ಯಾಕಂದರೆ ಇಬ್ಬರಿಗೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ಅಜಗಜಾಂತರ ವ್ಯತ್ಯಾಸ ಇದ್ದರೂ ಕೂಡ ಅವರು ಒಂದು ದಾಂಪತ್ಯದಲ್ಲೇ ಆಗಿರ್ಬೋದು, ಪ್ರೀತಿ ವಿಷಯದಲ್ಲೇ ಆಗಿರ್ಬೋದು, ಅವರೆಲ್ಲರಿಗೂ ಮಾದರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬ ರಾಜನ ಮಗಳು ಏನು ಒಂದು ಅರಮನೆಯಲ್ಲಿ ಸುಖ ಅಷ್ಟ ಐಶ್ವರ್ಯಗಳಲ್ಲಿ ಬೆಳೆದಿರೋವಂಥ ಒಂದು ಹೆಣ್ಮಗಳು ತನ್ನ ಪ್ರೀತಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡಿ ಶಿವನಿಗೋಸ್ಕರ ಬರೋದಿದೆಯಲ್ಲ, ಅದು ತುಂಬ ದೊಡ್ಡ ಒಂದು ತ್ಯಾಗ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾವಿಲ್ಲಿ ಸ್ಮರಿಸ್ತಾ ಶಿವರಾತ್ರಿ ದಿನವನ್ನು ಜಾಗರಣೆ ಮಾಡೋದ್ರ ಮುಖಾಂತರ ಉಪವಾಸಗಳನ್ನ, ಪೂಜೆ, ಹಾಗೆ ಭಜನೆ, ಶಿವನ ಧ್ಯಾನ, ತಪಸ್ಸು ಈ ರೀತಿ ಮಾಡೋದ್ರ ಮುಖಾಂತರ ಶಿವನಿಗೆ ಪೂಜೆ ಸಲ್ಲಿಸ್ತಾ ಶಿವನ ಒಂದು ಆರಾಧನೆ ಮೂಲಕ ದೇವರಿಗೆ ಒಂದು ನಮಸ್ಕರಿಸ್ತಾ ಈ ದಿನವನ್ನು ಎಲ್ಲ ಕಳೆಯೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನೀವು ಯಾವ ರೀತಿ ಶಿವರಾತ್ರಿನ ಆಚರಿಸ್ತೀರಾ ಅಂತ ಅಂದ್ಬಿಟ್ಟು ತಿಳಿಸಿ ನನಗೆ. ಹಾಗೆ ಇನ್ನು ಮುಂದೆ ಆದಷ್ಟು ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ ಇಷ್ಟು ದಿನ ಯಾವ ರೀತಿ ಇತ್ತೋ ಇನ್ನು ಮುಂದೆ ಕೂಡ ಹಾಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಹಾಗೆಯೇ ಇನ್ನೂ ಒಂದು ಸತಿ ಹೇಳ್ತಿದ್ದೀನಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವರು ನಿಮ್ಮೆಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸಾಧ್ಯ ಆದರೆ ಆದಷ್ಟು ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಯಾವ ರೀತಿ ಬಂದಿದೆ, ಫಿನಿಶಿಂಗ್ ಎಲ್ಲ ಆದಮೇಲೆ ಶಿವನ ಮೂರ್ತಿ ನೋಡೋಕ್ಕೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹೈಪ್ ಆಪ್ಷನ್ ಕೂಡ ಇದೆ, ಅದೇ ಕಮೆಂಟ್ ಪಕ್ಕದಲ್ಲೇ ಇರುತ್ತೆ, ಹೈಪ್ ಕೂಡ ಮಾಡಿ. ಸೊ ನೀವು ಮಾಡೋ ಹೈಪು ಇನ್ನೂ ಒಂದಷ್ಟು ಜನಕ್ಕೆ ವಿಡಿಯೋ ಸಜೆಸ್ಟ್ ಆಗುತ್ತೆ. ಸೊ ಅದು ಕೂಡ ನನಗೆ ಹೆಲ್ಪ್ ಆಗುತ್ತೆ. ಹೇಗೆ ಬರ್ತಾ ಇದೆ ವಿಡಿಯೋಸನ್ನು ಅನ್ನೋದನ್ನು ಕೂಡ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಹಾಗೆಯೇ ಇದನ್ನು ಎಲ್ರಿಗೂ ಶೇರ್ ಮಾಡಿ, ಹಬ್ಬದ ವಿಶಸ್ನ ಮಾಡಿ ಎಲ್ಲರಿಗೂ ಕೂಡ. Thank you, thank you so much ಎಲ್ರಿಗೂ ಕೂಡ ಇಷ್ಟು ದಿನ ನಿಮ್ಮೆಲ್ಲರ ಸಹಕಾರಕ್ಕೆ. ಹೀಗೆ ನಿಮ್ಮ ಸಹಕಾರ ಯಾವಾಗೂ ಇರಲಿ ಅಂತ ಕೇಳ್ಕೊಳ್ತೀನಿ.